ಕೊಡ್ತಾರೆ. ನಂದಳಿಕೆ ಶ್ರೀಕಾಂತ್ ಭಟ್ನ ಒಂದೇ ನಂಬರ್ ದರ್ಲು ಕಾಂತಾಬಾರೆಡ್. ಕೊಳಕೆರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅನ್ನರ್ಲು ಬೂದಾಬಾರೆಡ್. ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ. ನಂದಳಿಕೆ ಶ್ರೀಕಾಂತ ಭಟ್ನ ಒಂದೇ ನಂಬರ್ ದರ್ಲು ಭಾಗವಹಿಸೋದನ್ನ 14 ಜೊತೆ ಮಲ್ಲದ ಬಲ್ಲದ ಮಲ್ಲ ವಿಭಾಗದಲ್ಲಿ ಸುರೂತ ಫೈನಲ್ ಪ್ರವೇಶ ಮಲ್ದರು. ನಂದಳಿಕೆ ಶ್ರೀಕಾಂತ ಭಟ್ನ ಒಂಜಿನ ನಂಬರ್ ದರ್ಲು ಫೈನಲ್ ಪ್ರವೇಶ ಮಲ್ತನ ನಂದಳಿಕೆ ಶ್ರೀಕಾಂತ ಭಟ್ನ ಒಂಜಿ ನಂಬರ್ ಗಿಡತಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರು. 11:45, 11:60.
ಕೊಡ್ತಾರೆ.
ಹಾ, ಬಿಜಾರು ಪ್ರಸಾದ್ ನಿಲಯದಕ್ಲು ಕಾಂತಾಬಾರೆಡ್. ಲೊರೆಟೊ ಮಹಾಲ್ ತೋಟದಕ್ಲು ಬೂದಾಬಾರೆಡ್. ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ನ ಎರಡನೇ ನಂಬರ್ದರ್ಲು ಭಾಗವಹಿಸೋದನ್ನ 14 ಜೊತೆ ಬಲದ ಮಲ್ಲ ವಿಭಾಗಡು ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರು. 11:91, 12:03. ಫೈನಲ್ ಪ್ರವೇಶ ಮಲ್ತನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ನ ಎರಡನೇ ನಂಬರ್ದಲ್ಲಿ ನೀಡಿದರೆ ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ್ ಗೌಡ್ರು. ನಂದಳಿಕೆ ದಕ್ಲು ಬರ್ತಾರೆ. ಮೋರ್ಲ ಗಿರೀಶ್ ಆಳ್ವರ್ನೆರ್ಲು ಬೂದಾಬಾರೇಡು. ನಾರಾವಿ ರಕ್ಷಿತ್ ಜನರನೆರ್ಲು ಕಾಂತಾಬಾರೆ ಕರೆಕ್ಟ್. ಕಾಂತಾಬಾರೆ ಕರೆತ, ಕಾಂತಾಬಾರೆ ಕರೆತ, ಕಾಂತಾಬಾರೆ ಕರೆತ. ನಾರಾವಿ ರಕ್ಷಿತ್ ಜೈನರನೆರ್ಲು ಭಾಗವಹಿಸದನ ಪತ್ತೊಂಜಿ ಜೊತೆ ಅಡ್ಡಬಲಾಯ್ದ ವಿಭಾಗಡು ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರು. ಫೈನಲ್ ಪ್ರವೇಶ ಮಲ್ದ ನಾರಾವಿ ರಕ್ಷಿತ್ ಜೈನರಲ್ಲಿ ಗಿಡದೇರಿ ಭಟ್ಕಳ ಹರೀಶರು. 12:26, 13:23.
ಅಣ್ಣ ಬಲೆ ಬಲೆ ಅಡ್ಡ ಬಲೆ ದಾಖಲೆ ಬಲೆ ದಾದೆ ಎಂದು.
ಪೋರ್ತಾರೆ.
ನಾರಿಯ ಗುತ್ತು ಕುವೆತ್ತ ಬೈಲಕ್ಲು ಕಾಂತಾಬಾರೆಡು. ಇರುವೈಲು ದೊಡ್ಡ ಗುತ್ತು ದಕ್ಲು ಬೂದಾಬಾರೆ ಕರೆಕ್ಟ್.
ಬೂದಾಬಾರ ಕರೆತ್ತ ಬೂದಾಬಾರ ಕರೆತ್ತ ಬೂದಾಬಾರ ಕರೆತ್ತ ಇರುವೈಲು ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ನರ್ಲು ಭಾಗವಹಿಸಾದನ ಪತ್ತೊಂಜಿ ಜಾತೆ ಅಟಪಲಾಯ್ದು ವಿಭಾಗಡು ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರು ಇರುವೈಲು ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ನರ್ಲು. 12:30 12:60 ಫೈನಲ್ ಪ್ರವೇಶ ಮಲ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ನರ್ಲಿನ ಗಿಡದೇರು ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರು.
ಅಪರೂಪದ
ಅಲ್ಲೇ ಸುರತ್ಕಲ್ ಪಾಂಚಜನಿ ಯೋಗೀಶ್ ಕರಿ ಪೂಜಾರಿ ಎರಡನೇ ನಂಬರ್ದಲ್ಲೂ ಬೂದಾಬಾರೆ ಕರೆಕ್ಟ್. ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇ ಸಂತೋಷ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ ಕಾಂತಾಬಾರೆ ಕರೆಕ್ಟ್. ಬಲ್ಲದೆಲ್ಲ ಸೆಮಿಫೈನಲ್ the ಸಾಲೆ ಕಾಂತಾಬಾರೆ ಕರೆತ ಕಾಂತಾಬಾರೆ ಕರೆತ ಕಾಂತಾಬಾರೆ ಕರೆತ ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇಶ್ ಸಂತೋಷ್ ಶೆಟ್ಟರ್ನ ಎರಡನೇ ನಂಬರ್ದರ್ಲು. ಇತಿಹಾಸ ಪ್ರಸಿದ್ಧವಾಯಿನ ಆಯ್ಕಳ ಭಾವದ ಕಾಂತಾಬಾರೆ ಭೂತಬಾರೆ ಕಮಲಗುಡ್ಡಡು ಬಲ್ಲದಿಯಲ್ಲಿ ಒಬ್ಬ ಭಾಗವಹಿಸಾಯಿನ 27 ಜೊತೆ ಇರ್ಲಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೆರೆ ಎಲ್ಲೂರು ತೆಂಕರೆ ಗೊತ್ತು ನಿಧಿ ಆದೇಶ್ ಸಂತೋಷ್ ಶೆಟ್ಟರ್ನ ಬಲ್ಲದಲ್ಲಿ ಎರಡನೇ ನಂಬರ್ದಿರಲು. 11:87 11:96 ಫೈನಲ್ ಪ್ರವೇಶ ಮಲ್ತನ ಎಲ್ಲೂರು ತೆಂಕರ ಗೊತ್ತು ನಿಧಿ ಆದೇಶ್ ಸಂತೋಷ್ ಶೆಟ್ಟರ್ನ ಎರಲಿನ ಬಲ್ಲುಡುಗಿಡ್ತಾನೆ ಕಾವೂರು ದೋಟ ಸುದರ್ಶನ್ರು.
ಶಿಬರೂರು ಮುಟ್ಟಿಕಲ್ಲು ಕೀರ್ತ ರಾಜೇಶ್ ಮನಾರ್ನಲ್ಲಿ ಕಾಂತಾಬಾರ ಕೆರೆಟ್ ಬುಧವಾರ ಕೆರೆಟ್ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ ಒಂಜಿ ನಂಬರ್ ದೇರ್ಲು. ಬಲದ ಇರ್ಲಿ ಸೆಮಿಫೈನಲ್ the ಸ್ಪರ್ಧೆ. ಬುಧವಾರ ಕೆರತ ಬುಧವಾರ ಕೆರತ ಬುಧವಾರ ಕೆರತ ಬಲ್ಕುಂಜ ಗೊತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ ಒಂಜಿ ನಂಬರ್ ದೇರ್ಲು. ಮಲ್ಲಿಕಾ ಯಶವಂತ ಶೆಟ್ಟರ ಒಂಜಿ ನಂಬರ್ ದೇರ್ಲು ಫೈನಲ್ ಪ್ರವೇಶ ಮಲ್ದಿರಿ.
ಫೈನಲ್ ಪ್ರವೇಶ ಮಲ್ತಿನ ಬಲ್ಕುಂಜ ಗುತ್ತು ಶ್ರೀಮತಿ ಮಲ್ಲಿಕಾ ಯಶವಂತ ಶೆಟ್ಟರ ವಜ ನಂಬರ್ದ ಬಲ್ಲದಲ್ಲಿ ಲಿಂಗಡಾರು ಅಚಿಲ ಮಗರು ಗಣೇಶರು.
ಸಮಯ ಬನ್ನಿ.
12.14, 12.20.
ಅನುಗ್ರಹ ಆಕನ ತರಮಿತ್ತು.
ಅಲ್ಲೇ ನಾರ್ಯ ನಡಿಗುತ್ತು ರಚನಾ ನಾಯ್ಕರ್ನೆಲ್ಲು ಬುಧಬಾರ ಕರೆಕ್ಟ್. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡ ನಂಬರ್ದಲ್ಲೂ ಕಾಂತಾಬಾರೆ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದಲ್ಲಿನ ಸೆಮಿಫೈನಲ್ ಸ್ಪರ್ಧೆ. ಕಾಂತಬಾರ ಕರೆತ್ತ, ಕಾಂತಬಾರ ಕರೆತ್ತ, ಕಾಂತಬಾರ ಕರೆತ್ತ. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡ ನಂಬರ್ದರ್ಲು ಭಾಗವಹಿಸೈನ 32 ಜೊತೆ ನಾವಿರ್ದ ಮಲ್ಲ ವಿಭಾಗದರ್ಲೇಡು ಸೆಮಿಫೈನಲ್ ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡ ನಂಬರ್ದರ್ಲು 11:44, 11:57. ಫೈನಲ್ ಪ್ರವೇಶ ಮಾಡ್ತಿನ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡ ನಂಬರ್ದರ್ಲ ಗಿಡ ಏನಾರು ಮಿಜಾರ ಸತ್ತಪುರ ಶ್ರೀನಿವಾಸ್ ಗೌಡರ್. ಅಲ್ಲೇ ಮಾಣಿ ಹರೀಶ್ ಶೆಟ್ಟರ ಒಂಜಿನ ನಂಬರ್ದಲ್ಲಿ ಬುಧ ಬರ ಕರೆಕ್ಟ್. ಮಾಳ ಆನಂದಲೇ ದಿನೇಶ್ ಶೆಟ್ಟರಲ್ಲೂ ಕಾಂತ ಬರ ಕರೆಕ್ಟ್. ನಾವೆರ್ದ ಮಲ್ಲ ಇರ್ಲಿನ ಸೆಮಿಫೈನಲ್ ಸಾಲ. ಬುಧವಾರ ಕರೆತ್ತ, ಬುಧವಾರ ಕರೆತ್ತ. ಮಾಣಿ ಹರೀಶ್ ಶೆಟ್ಟನ ಒಂಜಿನ ನಂಬರ್ದಲ್ಲೂ 11:60, 11:63, 0.03. ಭಾಗವಹಿಸೈನ 32 ಜೊತೆ ನಾವಿರ್ದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ನಾನು ವಿಭಾಗದ ಫೈನಲ್ ಪ್ರವೇಶ ಮಲ್ತಾರೆ. ಮಾಣಿ ಹರೀಶ್ ಶೆಟ್ಟನ ಒಂಜಿನ ನಂಬರ್ದರು ಫೈನಲ್ ಪ್ರವೇಶ ಮಲ್ತನ ಮಾಣಿ ಹರೀಶ್ ಶೆಟ್ಟನ ಒಂಜಿನ ನಂಬರ್ದಲ್ಲಿ ಗಿಡ ಏನಾರು ಬಜಗೋಳಿ ನಿಶಾಂತ್ ಶೆಟ್ರು.
ಕಾಂತಾಬಾರಕರ್ ಮಿಯಾರ್ ಬೋರ್ಕಟ್ಟೆ ಕಟ್ಟನ್ ಯಶ್ಯಾನ್ ವಸಂತಿ ಶೆಟ್ಟನ ಒಂಜಿನ ನಂಬರ್ ದರ್ಲೆಗೆ. ಬುಧಬಾರಕರ 80 ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ ಶೆಟ್ಟನ ಬುಧಬಾರಕರತ್ತ, ಬುಧಬಾರಕರತ್ತ 80 ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ ಶೆಟ್ಟರನೆರ್ಲು 11:29, 12:29. ಭಾಗವಹಿಸೈನ 74 ಜೊತೆ ನಾವೆರ್ದ ಎಲ್ಲಿರ್ಲಿಡು ಸುರುಕಾದ ಫೈನಲ್ ಪ್ರವೇಶ ಮಲ್ದಿರು. 80 ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ ಶೆಟ್ಟರ ನಾವೆರ್ದ ಎಲ್ಲಿರ್ಲು ಫೈನಲ್ ಪ್ರವೇಶ ಮಲ್ದನ 80 ಬಡಗಬೆಟ್ಟು ಕಬ್ಬ್ಯಾಡಿ ಹಿರಿಯಣ್ಣ ಶುಭಕರ ಶೆಟ್ಟರ ನೆರ್ಲೆಗಿಡೈನಾರು ಪರಸಾಂತೂರು ಪೃಥ್ವಿರಾಜ್ ಪೂಜಾರ್.
ಅಣ್ಣ ಬಳೆ ಉಲೆಪಾಡಿ ಪುಲ್ಲೋಡಿ ಬಿಡ್ದಾಕ್ಲ ಮಿಯಾರ್ ಬೋರ್
ಕಾಂತಾಬಾರಕರ ಮಿಯಾರ್ ಬೋರ್ಕಟ್ಟೆ ಕಟ್ಟನ್ ಯಶ್ಯಾನ್ ವಸಂತಿ ಶೆಟ್ಟರ್ ಅಡ್ಡ ನಂಬರ್ ದಿರ್ಲೆಗ್. ಬುಧಬಾರಕರೆ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಭುಜನ ನಂಬರ್ ದಿರ್ಲೆಗ್.
ಬುಧವಾರ ಕರೆತ್ತ ಬುಧವಾರ ಕರೆತ್ತ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯಶೆಟ್ಟರ್ನ ಒಂದನೇ ನಂಬರ್ ದಿರ್ಲು 11:37 12:13. ಭಾಗವಹಿಸಾಯಿನ 74 ಜೊತೆ ನಾವೆರದ ಎಲ್ಲಿರಲಿಡೆ 5ನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಮಲಕುಟ್ಟೋಡು ನನಂಜಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದೆರೆ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಒಂದನೇ ನಂಬರ್ ದರ್ಲು. ಫೈನಲ್ ಪ್ರವೇಶ ಮಲ್ದಿನ ಉಳೆಪಾಡಿ ಪುಲ್ಲೋಡಿ ಬಿಡು ಉದಯ ಶೆಟ್ಟರ್ನ ಒಂದನೇ ನಂಬರ್ ದರ್ಲಿ ಗಿಡ ಐನಾರು ಪುತ್ತಿಲ ಹೊಸಮನೆ ಚರಣ್ ಪೂಜಾರ್.